ಸಿಂಗ್ ಮತ್ತು ಗುರುಶರಣ್ ಲವ್ ಕಹಾನಿ. ಮನಮೋಹನ್ ಸಿಂಗ್ ಅವರು 10 ವರ್ಷ ದೇಶದ ಪ್ರಧಾನಿಯಾಗಿದ್ರು. ಅವರ ಕುಟುಂಬದ ಬಗ್ಗೆ ಹೆಚ್ಚು ಮಾಹಿತಿ ಹೊರಬೀಳಲೇ ಇಲ್ಲ. ಆದರೆ ಅವರ ಮಗಳು ಸಿಂಗ್ ಕುರಿತು ಸ್ಟ್ರಿಕ್ಟ್ಲಿ ಪರ್ಸನಲ್ ಅನ್ನೋ ಪುಸ್ತಕ ಬರೆದ್ರು. ಅದರಲ್ಲಿ ಮನಮೋಹನ್ ಸಿಂಗ್ ಪ್ರೇಮ ಕತೆ ಬಗ್ಗೆ ಕೂಡ ಮಾಹಿತಿ ಇತ್ತು. ಮನಮೋಹನ್ ಸಿಂಗ್ ತಮ್ಮ 26ನೇ ವಯಸ್ಸಿನಲ್ಲಿ 21 ವರ್ಷ ವಯಸ್ಸಿನ ಗುರುಶರಣ್ ಕೌರ್ರನ್ನ ಮದುವೆ ಆದ್ರು. ಆದ್ರೆ ಎಂಗೇಜ್ಮೆಂಟ್ ಆಗೋವರೆಗೆ ಇಬ್ಬರು ಪರಸ್ಪರ ಒಬ್ಬರನ್ನೊಬ್ಬರು ನೋಡಿಕೊಂಡಿರ್ಲಿಲ್ಲ. ಎಂಗೇಜ್ಮೆಂಟ್ ಆಗ್ತಿದ್ದಂತೆ ಇಬ್ಬರಿಗೂ ಭೇಟಿಯಾಗಲು ಮನೆಯಲ್ಲಿ ಪರ್ಮಿಷನ್ ಕೊಟ್ಟಿದ್ರು. ಆಗ ಮನಮೋಹನ್ ಸಿಂಗ್ ಗುರುಶರಣ್ ಕೌರ್ ಬಳಿ ಕೇಳಿದ ಮೊದಲ ಪ್ರಶ್ನೆ, ಎಷ್ಟು ಓದಿದ್ದೀಯಾ ಅಂತ. ಆಗ ಗುರುಶರಣ್ ಕೌರ್ BA ಅಂತ ಹೇಳಿದ್ರು. ಇದರಿಂದ ಸಿಂಗ್ ಖುಷಿ ಪಟ್ಟರಾದ್ರು. ನಂತರ ಆಕೆ ಓದಿದ ಕಾಲೇಜಿಗೆ ಹೋಗಿ ಗುರುಶರಣ್ ಕೌರ್ ಹೇಗೆ ಓದ್ತಿದ್ರು ಅಂತ ವಿಚಾರಿಸಿ ಬಂದಿದ್ರಂತೆ. ಸಿಂಗ್ಗೆ ಓದಿನ ಮೇಲೆ ತುಂಬಾ ಆಸಕ್ತಿ ಇತ್ತು. BA, MA, PhD ಓದಿದ್ರು. ಆದ್ರೆ ಗುರುಶರಣ್ಗೆ ಓದಿನ ಮೇಲೆ ಅಷ್ಟಾಗಿ ಆಸಕ್ತಿ ಇರಲಿಲ್ಲ. ಪಾಸಾದ್ರೆ ಸಾಕು ಅನ್ನೋ ಮನೋಭಾವ ಇತ್ತು. ಆದ್ರೆ ಸಂಗೀತ ಮತ್ತು ಆಟದಲ್ಲಿ ಹೆಚ್ಚು ಆಸಕ್ತಿ ಹೊಂದಿದ್ರು. ಸಿಂಗ್ ದಂಪತಿಗೆ ಮೂವರು ಮಕ್ಕಳು. ಮನಮೋಹನ್ ಸಿಂಗ್ ಮತ್ತು ಗುರುಶರಣ್ ವಿಚಾರಧಾರೆ, ಜೀವನದ ಗುರಿ, ವ್ಯಕ್ತಿತ್ವ ಎಲ್ಲವೂ ಭಿನ್ನವಾಗಿತ್ತು. ಇಬ್ಬರ ನಡುವೆ ಇಷ್ಟೆಲ್ಲ ವ್ಯತ್ಯಾಸ ಇದ್ರೂ ಮದುವೆಯಾದ ಬಳಿಕ ಇಬ್ಬರು ಸಂತೋಷದಿಂದ ಜೀವನ ನಡೆಸಿದ್ರು. ದಂಪತಿಗೆ ಮೂವರು ಹೆಣ್ಣು ಮಕ್ಕಳೂ ಆದ್ರು. ಅವರೇ ಉಪಿಂದರ್ ಸಿಂಗ್, ದಮನ್ ಸಿಂಗ್ ಮತ್ತು ಅಮೃತ್ ಸಿಂಗ್. ಉಪಿಂದರ್ ಸಿಂಗ್. ಮನಮೋಹನ್ ಸಿಂಗ್ ಮತ್ತು ಗುರುಶರಣ್ ದಂಪತಿಯ ಮೊದಲ ಮಗಳು ಉಪಿಂದರ್ ಸಿಂಗ್. 1959ರಲ್ಲಿ ಜನಿಸಿದ ಇವರು ಕೆನಡಾದ ಮೆಕ್ಗಿಲ್ ಯೂನಿವರ್ಸಿಟಿಯಿಂದ PhD ಪಡ್ಕೊಂಡ್ರು. ಇತಿಹಾಸಕಾರರಾದ ಇವರು ಅಶೋಕ ಯೂನಿವರ್ಸಿಟಿಯಲ್ಲಿ ಡೀನ್ ಜೊತೆಗೆ ಹಿಸ್ಟರಿಯ ಪ್ರೊಫೆಸರ್ ಕೂಡ ಆಗಿದ್ದಾರೆ. ಇವರು ಪ್ರೊಫೆಸರ್ ವಿಜಯ್ ತಂಕಾ ಅನ್ನೋರನ್ನ ಮದುವೆ ಆಗಿದ್ದು ಇಬ್ಬರು ಗಂಡು ಮಕ್ಕಳಿದ್ದಾರೆ.
ಇವರು ಹಲವು ಪುಸ್ತಕಗಳನ್ನು ಬರೆದಿದ್ದು ಹಲವು ಪ್ರಶಸ್ತಿಗಳನ್ನು ಕೂಡ ಪಡೆದಿದ್ದಾರೆ. ಹಲವು ಪತ್ರಿಕೆಗಳಿಗೆ ಲೇಖನಗಳನ್ನು ಕೂಡ ಬರಿತಾ ಇರ್ತಾರೆ. ದಮನ್ ಸಿಂಗ್. ಸಿಂಗ್ ದಂಪತಿಯ ಎರಡನೇ ಮಗಳು ದಮನ್ ಸಿಂಗ್. ಇವರು 1963ರಲ್ಲಿ ಜನಿಸಿದ್ರು. ಇವರು ಕಂಪ್ಲೀಟ್ ಶಿಕ್ಷಣವನ್ನು ಭಾರತದಲ್ಲೇ ಪಡೆದುಕೊಂಡ್ರು. ಆರಂಭಿಕ ಶಿಕ್ಷಣದಿಂದ ಹಿಡಿದು BSc ವರೆಗೆ ದೆಹಲಿಯಲ್ಲಿ ಓದಿದ್ರು. ನಂತರ ಗುಜರಾತ್ನಲ್ಲಿ MBA ಶಿಕ್ಷಣ ಕಂಪ್ಲೀಟ್ ಮಾಡಿದ್ರು. ಇದೇ ವೇಳೆ ಗ್ರಾಮೀಣಾಭಿವೃದ್ಧಿ ಯೋಜನೆಯಲ್ಲಿ ಕೆಲಸ ಮಾಡಿದ್ರು. ರಾಜಸ್ಥಾನ, ಉತ್ತರ ಪ್ರದೇಶ, ಬಿಹಾರ, ಪಶ್ಚಿಮ ಬಂಗಾಳ, ಒಡಿಶಾ, ಆಂಧ್ರ ಪ್ರದೇಶದಲ್ಲೆಲ್ಲ ಓಡಾಡಿದ್ರು. ನಂತರ 1991ರಲ್ಲಿ IPS ಅಧಿಕಾರಿಯಾಗಿದ್ದ ಅಶೋಕ್ ಪಟ್ನಾಯಕ್ ಅನ್ನೋರನ್ನ ಮದುವೆಯಾದ್ರು. ಪಟ್ನಾಯಕ್ ಈಗ ನ್ಯಾಷನಲ್ ಇಂಟೆಲಿಜೆನ್ಸ್ ಗ್ರಿಡ್ನ ಮುಖ್ಯಸ್ಥರಾಗಿದ್ದಾರೆ. ದಂಪತಿಗೆ ರೋಹನ್ ಅನ್ನೋ ಓರ್ವ ಮಗ ಕೂಡ ಇದ್ದಾರೆ. ಮದುವೆ ಬಳಿಕ ಲೇಖಕಿಯಾಗಿ ಬದಲಾದ ದಮನ್ ಸಿಂಗ್ ಹಲವು ಪುಸ್ತಕಗಳನ್ನು ಬರೆದ್ರು. ಮನಮೋಹನ್ ಸಿಂಗ್ ಅವರ ಜೀವನದ ಕುರಿತಂತೆ ಪುಸ್ತಕ ಬರೆದಿದ್ದು ಕೂಡ ಇವರೇ. ಅಮೃತ್ ಸಿಂಗ್. ಮನಮೋಹನ್ ಸಿಂಗ್ ದಂಪತಿಯ ಕೊನೆಯ ಮತ್ತು ಮುದ್ದಿನ ಮಗಳು ಈ ಅಮೃತ್ ಸಿಂಗ್. ಸಿಂಗ್ ಕೆಲಸದ ನಿಮಿತ್ತ ಹಲವು ವರ್ಷ ಅಮೆರಿಕಾದ ನ್ಯೂಯಾರ್ಕ್ನಲ್ಲಿ ಇದ್ರು. ಆಗ ಅಂದ್ರೆ 1969ರಲ್ಲಿ ಅಮೃತ್ ಸಿಂಗ್ ಜನಿಸಿದ್ರು. ಇವರು ಓದಿದ್ದು ಹೆಚ್ಚಾಗಿ ವಿದೇಶದಲ್ಲಿ ಅಂತಲೇ ಹೇಳಬಹುದು. 1989ರಿಂದ 1991ರವರೆಗೆ ಇಂಗ್ಲೆಂಡ್ನ ಕೇಂಬ್ರಿಡ್ಜ್ ಯೂನಿವರ್ಸಿಟಿಯಲ್ಲಿ ಎಕನಾಮಿಕ್ಸ್ BA ಪದವಿ ಪಡ್ಕೊಂಡ್ರು. ನಂತರ ಆಕ್ಸ್ಫರ್ಡ್ ಎಕನಾಮಿಕ್ಸ್ ಯೂನಿವರ್ಸಿಟಿಯಿಂದ MPhil complete ಮಾಡಿದ್ರು. 2001ರಲ್ಲಿ ಯೇಲ್ ಲಾ ಸ್ಕೂಲ್ನಿಂದ ಕಾನೂನು ಪದವಿ ಕೂಡ ಪಡ್ಕೊಂಡ್ರು. ಇವರು New York university school of ಲಾನಲ್ಲಿ professor ಆಗಿರೋ ಬಾರ್ಟನ್ ಬಿ ಅನ್ನೋರನ್ನ ಮದುವೆ ಆಗಿದ್ದಾರೆ. ಇವರು ಅಮೆರಿಕಾದ ನ್ಯೂಯಾರ್ಕ್ನ ಜಿಲ್ಲಾ ಕೋರ್ಟ್ನಲ್ಲಿ ಜುಡಿಷಿಯಲ್ ಲಾ ಕ್ಲರ್ಕ್ ಆಗಿ ವೃತ್ತಿ ಜೀವನ ಶುರು ಮಾಡಿದ್ರು. ಈಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಲಾಯರ್ ಆಗಿ ಸಮಾಜಮುಖಿ ಕೆಲಸಗಳಿಂದ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿದ್ದಾರೆ. ಹಲವು ಪ್ರಶಸ್ತಿಗಳನ್ನು ಕೂಡ ಪಡ್ಕೊಂಡಿದ್ದಾರೆ. ಇವರು ಅಮೆರಿಕಾದ ಕಾಯಂ ನಿವಾಸಿ ಕೂಡ ಹೌದು. ಮನಮೋಹನ್ ಸಿಂಗ್ ತಂದೆಗೆ 2 ಮದುವೆ. ಮನಮೋಹನ್ ಸಿಂಗ್ 1932ರಲ್ಲಿ ಆಗ ಭಾರತದ ಭಾಗವೇ ಆಗಿದ್ದ ಪಾಕಿಸ್ತಾನದ ಪಂಜಾಬ್ನಲ್ಲಿ ಜನಿಸಿದ್ರು. ಇವರ ತಾಯಿ ಅಮೃತ್ ಕೌರ್ ಮತ್ತು ಒಡ ಹುಟ್ಟಿದ ಸಹೋದರ ಸಣ್ಣ ವಯಸ್ಸಿಗೆ ಸಾವನ್ನಪ್ಪಿದ್ರು. ತಂದೆ ಎರಡನೇ ಮದುವೆಯಾಗಿ ಮತ್ತೂ 3 ಗಂಡು ಮತ್ತು 6 ಹೆಣ್ಣು ಮಕ್ಕಳಿಗೆ ಜನ್ಮ ನೀಡಿದ್ರು. ಮನಮೋಹನ್ ಸಿಂಗ್ ತನ್ನ ಅಜ್ಜ ಅಜ್ಜಿಯ ಜೊತೆ ಬೆಳೆದ್ರು. ಫ್ರೆಂಡ್ಸ್, ಇದು ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಕುಟುಂಬದ ಬಗ್ಗೆ ತಿಳಿಸಿಕೊಡುವ ಪ್ರಯತ್ನ. ಈ ಬಗ್ಗೆ ನಿಮಗೇನ್ ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ ಹೇಳಿ. ಅದೇ ರೀತಿ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಆಗಿ ಪಕ್ಕದ ಗಂಟೆ ಗುರುತಿನ ಮೇಲೆ ಕ್ಲಿಕ್ ಮಾಡಿ. ಧನ್ಯವಾದ.